ಓಂ ಶ್ರೀ ಪರಾಶಕ್ತಿಯೇ ನಮಃ. ನವದುರ್ಗೆಯರಲ್ಲಿ ದೇವಿಯ ಆರನೆಯ ಸ್ವರೂಪ ಕಾತ್ಯಾಯಿನಿ. ಮಹರ್ಷಿ ಕಾತ್ಯಾಯನರಿಗೆ ಭಗವತಿ ಪರಾಂಬಿಕೆಯು ತಮ್ಮ ಮನೆಯಲ್ಲಿ ಪುತ್ರಿಯಾಗಿ ಅವತರಿಸಬೇಕು ಎಂಬ ಇಚ್ಛೆ ಇತ್ತು. ಹಾಗಾಗಿ ಅವಳ ಉಪಾಸನೆ ಮಾಡುತ್ತಾ ಅನೇಕ ವರ್ಷಗಳವರೆಗೆ ಕಠಿಣ ತಪಸ್ಸನ್ನ ಮಾಡ್ತಾರೆ. ಭಗವತಿಯು ಅವರ ಪ್ರಾರ್ಥನೆಯನ್ನ ಮೆಚ್ಚಿ ಮಹರ್ಷಿ ಕಾತ್ಯಾಯನರಿಗೆ ಪುತ್ರಿ ರೂಪದಿಂದ ಅವತರಿಸ್ತಾಳೆ. ಹಾಗಾಗಿ ದೇವಿಯನ್ನ ಕಾತ್ಯಾಯಿನಿ ಅಂತಕ್ಕಂತಹ ಹೆಸರಿನಿಂದ ಕರೆಯಲಾಗತ್ತೆ. ಮುಂದೆ ಕಲ್ಪಾಂತರದಲ್ಲಿ ದಾನವ ಮಹಿಷಾಸುರನ ಅತ್ಯಾಚಾರವು ಪೃಥ್ವಿಯಲ್ಲಿ ಹೆಚ್ಚಾದಾಗ ಭಗವಾನ್ ಬ್ರಹ್ಮ, ವಿಷ್ಣು, ಮಹೇಶ್ವರರು ಹಾಗೂ ಎಲ್ಲಾ ದೇವತೆಗಳು ತಮ್ಮ ತಮ್ಮ ತೇಜದ ಅಂಶಗಳನ್ನಿತ್ತು ಮಹಿಷಾಸುರನ ಸಂಹಾರಕ್ಕಾಗಿ ದೇವಿಯನ್ನ ಉತ್ಪನ್ನ ಮಾಡ್ತಾರೆ. ಮಹರ್ಷಿ ಕಾತ್ಯಾಯನರೇ ಮೊಟ್ಟ ಮೊದಲು ದೇವಿಗೆ ಪೂಜೆಯನ್ನು ಸಲ್ಲಿಸ್ತಾರೆ. ದೇವಿಯನ್ನ ಉಗ್ರ ಸ್ವರೂಪಳಾದ ಚಂಡಿಕೆ, ಭದ್ರಕಾಳಿಯ ಸಾಲಿಗೆ ಸೇರಿಸಬಹುದು. ದೇವಿಯ ವಾಹನ ಸಿಂಹ. ತನ್ನ ನಾಲ್ಕು ಹಸ್ತಗಳಲ್ಲಿ ಖಡ್ಗ, ಕಮಲ, ವರದ ಹಾಗೂ ಅಭಯ ಮುದ್ರೆಗಳನ್ನು ಧರಿಸಿದ್ದಾಳೆ. ದೇವಿಯ ಸ್ವರೂಪದ ಉಪಾಸನೆಯಿಂದ ಶಕ್ತಿ ಜ್ಞಾನಗಳ ಜೊತೆಗೆ ದುಷ್ಟಶಕ್ತಿಯನ್ನ ನಾಶ ಮಾಡುವಂತಹ ಶಕ್ತಿಯನ್ನ ಸಾಧಕ ಪಡೆದುಕೊಳ್ಳುತ್ತಾನೆ ಅಂತಕ್ಕಂತಹ ನಂಬಿಕೆ ಕೂಡ ಇದೆ. ದೇವಿಯ ಬಗ್ಗೆ ವರ್ಣನೆಗಳು ದೇವಿ ಭಾಗವತ, ದುರ್ಗಾ ಸಪ್ತಶತಿ ಮಾತ್ರವಲ್ಲದೆ ಭಾಗವತ ಪುರಾಣಗಳಲ್ಲೂ ನಾವು ಕಾಣ್ತೇವೆ. ಅಲ್ಲಿ ವೃಂದಾವನದಲ್ಲಿ ಗೋಪಿಕೆಯರು ಯಮುನಾ ನದಿಯಲ್ಲಿ ಮಿಂದು ಕಾತ್ಯಾಯಿನಿ ವ್ರತವನ್ನ ಆಚರಿಸಿದರು ಎಂಬ ಮಾಹಿತಿ ಸಿಗುತ್ತೆ. ನವರಾತ್ರಿಯ ಆರನೇ ದಿನದ ದೇವಿ ಉಪಾಸನೆಯಲ್ಲಿ ಸಾಧಕನ ಮನಸ್ಸು ಆಜ್ಞಾಚಕ್ರದಲ್ಲಿ ನೆಲೆಗೊಳ್ಳುತ್ತೆ. ಯೋಗ ಸಾಧನೆಯಲ್ಲಿ ಆಜ್ಞಾಚಕ್ರದ ಸ್ಥಾನ ಅತ್ಯಂತ ಮಹತ್ವಪೂರ್ಣದ್ದಾಗಿದೆ. ಈ ಚಕ್ರದಲ್ಲಿ ಸ್ಥಿತವಾದ ಮನಸ್ಸುಳ್ಳ ಸಾಧಕನು ತಾಯಿ ಕಾತ್ಯಾಯಿನಿಯ ಚರಣಗಳಲ್ಲಿ ತಮ್ಮ ಸರ್ವಸ್ವವನ್ನ ಅರ್ಪಿಸಿಕೊಳ್ತಾನೆ. ಪೂರ್ಣವಾಗಿ ಆತ್ಮಸಮರ್ಪಣ ಮಾಡುವಂತಹ ಭಕ್ತರಿಗೆ ಸಹಜ ಭಾವದಿಂದ ಕಾತ್ಯಾಯಿನಿ ದೇವಿಯ ದರ್ಶನ ಪ್ರಾಪ್ತವಾಗುತ್ತದೆ. ಕಾತ್ಯಾಯಿನಿಯ ಭಕ್ತಿ ಮತ್ತು ಉಪಾಸನೆಯ ಮೂಲಕ ಮನುಷ್ಯರಿಗೆ ಸುಲಭವಾಗಿ ಧರ್ಮಾರ್ಥ ಕಾಮ ಮೋಕ್ಷಗಳು ಪ್ರಾಪ್ತವಾಗುತ್ತೆ. ಸಾಧಕರು ಈ ಲೋಕದಲ್ಲಿ ಇದ್ದರೂ ಕೂಡ ಅಲೌಕಿಕ ತೇಜ ಮತ್ತು ಪ್ರಭಾವದಿಂದ ಯುಕ್ತರಾಗುತ್ತಾರೆ. ರೋಗ, ಶೋಕ, ಸಂತಾಪ, ಭಯ ಮುಂತಾದವುಗಳು ಪೂರ್ಣವಾಗಿ ನಾಶವಾಗುತ್ತೆ. ಜನ್ಮ ಜನ್ಮಾಂತರದ ಪಾಪಗಳನ್ನು ನಾಶ ಮಾಡಲು ಕಾತ್ಯಾಯಿನಿ ದೇವಿಯ ಉಪಾಸನೆಗಿಂತ ಸುಗಮ ಮತ್ತು ಸರಳವಾದಂತಹ ಮಾರ್ಗ ಮತ್ತೊಂದಿಲ್ಲ. ಜಗನ್ಮಾತೆ ಕಾತ್ಯಾಯಿನಿ ಅಮೋಘ ಫಲದಾಯಿನಿ, ವಜ್ರಮಂಡಲದ ಅಧಿಷ್ಠಾತ್ರಿ ದೇವಿಯಾಗಿ ಪ್ರತಿಷ್ಠಿತಳಾಗಿದ್ದಾಳೆ. ಇವಳ ಸ್ವರೂಪವು ಅತ್ಯಂತ ದಿವ್ಯ ಹಾಗೂ ಭವ್ಯವಾಗಿದೆ. ಜಗಜ್ಜನನಿ ದೇವಿ ಕಾತ್ಯಾಯಿನಿಯ.